ನಮಸ್ಕಾರ ಗೆಳೆಯರೇ, ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಇಸ್ರೋದ ಸಾಮರ್ಥ್ಯವನ್ನು ಇಡೀ ಜಗತ್ತು ಒಪ್ಪಿಕೊಂಡಿದೆ. ಈಗ ಅಮೆರಿಕದ ದೊಡ್ಡ ಬಾಹ್ಯಾಕಾಶ ಸಂಸ್ಥೆಯಾದ NASA ಕೂಡ ಇಸ್ರೋದ ಮುಂದೆ ತಲೆಬಾಗಿದೆ. ಗೆಳೆಯರೇ, ನಾವು ಈ ಅಮೆರಿಕವು ಎಲ್ಲ ವಿಷಯಗಳಲ್ಲೂ ಮುಂದಿದೆ ಅನ್ನೋದನ್ನ ನಂಬ್ತೇವೆ, ಆದರೆ ವಾಸ್ತವದಲ್ಲಿ ಹಾಗಿಲ್ಲ. ವಿಶೇಷವಾಗಿ ಬಾಹ್ಯಾಕಾಶ ಕ್ಷೇತ್ರದಲ್ಲಿ NASA ಮತ್ತು ಇತರೆ ಅಮೆರಿಕನ್ ಸಂಸ್ಥೆಗಳ ಬಜೆಟ್ ಅನ್ನ ಇಸ್ರೋದ ಬಜೆಟ್ನೊಂದಿಗೆ ಹೋಲಿಸಿದ್ರೆ ಭಾರತದ ಯಶಸ್ಸು ಅಮೆರಿಕಾದ ಯಶಸ್ಸಿಗಿಂತ ಹೆಚ್ಚು. NASA ದ ವಾರ್ಷಿಕ ಬಜೆಟ್ 26 ಶತಕೋಟಿ ಡಾಲರ್ಗಿಂತ ಹೆಚ್ಚಿದ್ರೆ ಇಸ್ರೋದ ಬಜೆಟ್ ಕೇವಲ 1.6 ಶತಕೋಟಿ ಡಾಲರ್ಗಿಂತ ಕಡಿಮೆ. ಹಾಗೇನೆ ಖಾಸಗಿ ಸಂಸ್ಥೆಯಾದ spacex ನ ಬಜೆಟ್ ಕೂಡ 9 ಶತಕೋಟಿ ಡಾಲರ್ಗಿಂತ ಹೆಚ್ಚಿದೆ. ಅಂದರೆ ಅಮೆರಿಕಾದ ಬಾಹ್ಯಾಕಾಶ ಸಂಸ್ಥೆಗಳು ಇಸ್ರೋಗಿಂತ ಅನೇಕ ಪಟ್ಟು ಹೆಚ್ಚು ಹಣವನ್ನ ಖರ್ಚು ಮಾಡ್ತಾವೆ. ಆದರೂ ಇಲ್ಲಿ NASA ಇಸ್ರೋದ ವಿಜ್ಞಾನಿಗಳನ್ನ ಪ್ರಶಂಸಿಸಿದೆ. ಬಾಹ್ಯಾಕಾಶ ಯಾತ್ರಿ ಶುಭಾಂಶು ಶುಕ್ಲಾ ಅವರ ಮಿಷನ್ಗಾಗಿ spacex ನ Falcon 9 rocket ನಲ್ಲಿ ಇಸ್ರೋದ ವಿಜ್ಞಾನಿಗಳು ಲಿಕ್ವಿಡ್ ಆಕ್ಸಿಜನ್ ಲೀಕ್ ಆಗಿದೆ ಅನ್ನೋದನ್ನ ಪತ್ತೆ ಹಚ್ಚಿದ್ರು. ಗೆಳೆಯರೇ, ಇಲ್ಲಿ ಇಸ್ರೋದ ತಂಡ ಇಲ್ದಿದ್ರೆ ಈ ಮಿಷನ್ ದೊಡ್ಡ ದುರಂತಕ್ಕೆ ತಿರುಗಬಹುದಿತ್ತು. ಮಿಷನ್ ಆರಂಭವಾಗುವ ಮುನ್ನವೇ ಇಸ್ರೋದ ವಿಜ್ಞಾನಿಗಳು ಆಕ್ಸಿಡೈಸರ್ ಲೈನ್ನಲ್ಲಿನ ಬಿರುಕುಗಳನ್ನ ಪತ್ತೆ ಹಚ್ಚಿದ್ರು. ಆದ್ರೆ ಇಲ್ಲಿ NASA ಮತ್ತು spacex ಈ ಸಮಸ್ಯೆಯನ್ನ ಗುರುತಿಸುವಲ್ಲಿ ವಿಫಲವಾಗಿದ್ದವು ಹಾಗೂ spacex ಈ ಸಮಸ್ಯೆಯನ್ನ ಚಿಕ್ಕದು ಅಂತ ಭಾವಿಸಿತ್ತು. ಆದ್ರೆ ಇಲ್ಲಿ ISRO ಕಡಿಮೆ ತಾಪಮಾನದಲ್ಲಿ ತಪಾಸಣೆ ಮತ್ತು ಸಂಪೂರ್ಣ ದುರಸ್ತಿ ಪರೀಕ್ಷೆ ನಡೆಸುವುದಕ್ಕಾಗಿ ಒತ್ತಾಯಿಸಿತ್ತು. ಹಾಗೂ ಈ ಪರೀಕ್ಷೆಯ ನಂತರ ಆ ಭಾಗದ ವೆಲ್ಡಿಂಗ್ನಲ್ಲಿ ಗಂಭೀರ ದೋಷವಿರುವುದು ಪತ್ತೆಯಾಯಿತು ಹಾಗೂ ಅದು ಉಡಾವಣೆಯ ಸಮಯದಲ್ಲಿ ಸ್ಫೋಟಕ್ಕೆ ಕಾರಣವಾಗಬಹುದಿತ್ತು. ಆದರೆ ಇಲ್ಲಿ ಈ spacex ಮತ್ತು NASA ದ ತಂಡಗಳು ಗುರುತಿಸುವುದಕ್ಕೆ ಸಾಧ್ಯವಾಗದ ಈ ದೊಡ್ಡ ಅಪಾಯವನ್ನು ಭಾರತದ ವಿಜ್ಞಾನಿಗಳು ಪತ್ತೆ ಹಚ್ಚಿದರು. ಆ ನಂತರ NASA ದ ವಿಜ್ಞಾನಿಗಳು ಇಸ್ರೋದ ವಿಜ್ಞಾನಿಗಳ ತಾಂತ್ರಿಕ ಜ್ಞಾನ ಮತ್ತು ಅಪಾಯವನ್ನು ಗುರುತಿಸುವ ಲೆಕ್ಕಾಚಾರವು ಉತ್ತಮವಾಗಿದೆ ಅನ್ನೋದನ್ನ ಒಪ್ಪಿಕೊಂಡ್ರು. ಗೆಳೆಯರೇ, ಈ ಘಟನೆಯು ಇಸ್ರೋದ ವಿಜ್ಞಾನಿಗಳು ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಕೂಡ ಗಂಭೀರವಾಗಿ ಪರಿಗಣಿಸಿ ಅವುಗಳನ್ನು ಪರಿಹರಿಸುವಲ್ಲಿ ಎಷ್ಟು ಸ್ಕಿಲ್ಡ್ ಇದ್ದಾರೆ ಅನ್ನೋದನ್ನ ತೋರಿಸುತ್ತದೆ. ಇದೇ ಕಾರಣಕ್ಕೆ ISRO ಕಡಿಮೆ ಬಜೆಟ್ನೊಂದಿಗೂ ಕೂಡ ದೊಡ್ಡ ದೊಡ್ಡ ಯಶಸ್ಸನ್ನ ಸಾಧಿಸುತ್ತಿದೆ. ಗೆಳೆಯರೇ, ಇಲ್ಲಿ ದೊಡ್ಡ ಬಜೆಟ್ ಹೊಂದಿರುವ ಅಮೆರಿಕನ್ ಸಂಸ್ಥೆಗಳು ಹಣ ಖರ್ಚು ಮಾಡುವುದರ ಮೂಲಕ ಯಶಸ್ಸನ್ನ ಸಾಧಿಸುತ್ತವೆ. ಆದರೆ ಭಾರತದ ವಿಜ್ಞಾನಿಗಳ ತಾಂತ್ರಿಕ ಪರಿಣಿತಿ ಅಮೆರಿಕಾದ ಬಾಹ್ಯಾಕಾಶ ಸಂಸ್ಥೆಗಳಿಗಿಂತ ಉತ್ತಮವಾಗಿದೆ ಅನ್ನೋದನ್ನ ಈ ಘಟನೆ ಸಾಬೀತುಪಡಿಸುತ್ತದೆ. ಗೆಳೆಯರೇ, ಮಾಹಿತಿ ಇಷ್ಟವಾದ ವಿಡಿಯೋನ ಲೈಕ್ ಮಾಡ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.